ಚಿಕ್ಕ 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 ವಯಸ್ಸಿನಿಂದ.
ಚಿಕ್ಕ ವಯಸ್ಸಿಂದನೇ ಹಿಂಗೆ. ಇವ್ ನನ್ ಗೆಳೆಯ, ಇವನ ಹೆಸರು ಕುಮಾರ. ಇವ್ರೂರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿಗೆ ವ್ಯಾಪ್ತಿ ಪಡುವ ಹೊಸಗಾವಿ ಗ್ರಾಮ. ಈ ನನ್ನ ಗೆಳೆಯ Degreeholder2021 YouTube channel ನ ಗೆಳೆಯ ನೀ ಹೆಂಗಿದ್ಯಾ ಕಾರ್ಯಕ್ರಮದ ಈ ಶನಿವಾರದ ವಿಶೇಷ ವ್ಯಕ್ತಿ. ನಮ್ಮ ಕುಮಾರ ಒಬ್ಬ ವಿಕಲಚೇತನ ಹುಡುಗ. ವಿಕಲಚೇತನತೆ ಕೇವಲ ಅವನ ದೇಹಕ್ಕೆ ಮಾತ್ರ ಸೀಮಿತ, ಆತ್ಮಸ್ಥೈರ್ಯಕ್ಕೆ ಯಾವತ್ತೂ ಕೊರತೆ ಇಲ್ಲ. ಓದೋ ವಯಸ್ಸಲ್ಲಿ ಓದು ತಲೆಗತ್ಲಿಲ್ಲ, ಆದ್ರೂ ದುಡಿಯೋ ವಯಸ್ಸಲ್ಲಿ ಕುಂತು ಕಾಲವನ್ನ ತಳ್ತಾ ಇಲ್ಲ. ತೋಳ್ ತುಂಬಾ ತಾಕತ್ತಿದ್ರು, ದುಡಿಯೋ ವಯಸ್ಸಿದ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಭಿಕ್ಷೆ ಬೇಡೋರ್ ಮಧ್ಯೆ ದೇಹದಲ್ಲಿ ನ್ಯೂನ್ಯತೆ ಇದ್ರು ತಂದೆ ತಾಯಿಗಳನ್ನ ನೋಡ್ಕೊಳ್ತಾ ಇರೋ ಶ್ರವಣ ಕುಮಾರ ಇವನು. ಅಂಗಾಂಗಗಳ ವ್ಯವಸ್ಥೆ ಸರಿ ಇಲ್ದೋಗಿರೋರೆಲ್ಲ ಅಂಗವಿಕಲರು. ಎಲ್ಲಾ ಸರಿ ಇದ್ದು ಕೆಟ್ಟ ಮನಸ್ಥಿತಿಗಳೊಂದಿಗೆ ಬದುಕ್ತಾ ಇರೋರು ಅಂಗವಿಕಲರು. ಬೇರೆ ಕೆಲಸ ಮಾಡಿ ದುಡ್ದು ಅಪ್ಪ ಅಮ್ಮನ್ನ ನೋಡ್ಕೊಳಕ್ ಆಗದೆ ಇದ್ರು ತನ್ ಕೈಲಾಗೋ ಕುರಿಗಳನ್ನ ಕಾಯ್ಕೊಂಡು ಅಪ್ಪ ಅಮ್ಮನ್ ನೋಡ್ಕೊಳ್ತಾ ಇರೋ ಮುಗ್ಧ ಮನಸ್ಸಿನ ಹುಡುಗ ಇವನು. ಕುದಿಯುವವರು ಕುದಿಯಲಿ ಬಿಡು, ಉರಿಯುವವರು ಉರಿಯಲಿ ಬಿಡು, ನಿನ್ನ ಪಾಡಿಗೆ ನೀನಿರು. ಕುದಿಯುವವರು ಆವಿಯಾಗುತ್ತಾರೆ, ಉರಿಯುವವರು ಬೂದಿಯಾಗುತ್ತಾರೆ ಎನ್ನುವ ಮಾತಿನಂತೆ ತಾನು, ತನ್ನ ತಂದೆ ತಾಯಿ, ತನ್ನ ಕೆಲಸವನ್ನ ನೋಡ್ಕೊಂಡು ಹೋಗ್ತಾ ಇರೋ ಸ್ವಾಭಿಮಾನಿ ನಮ್ ಕುಮಾರ. ಆತ್ಮಸ್ಥೈರ್ಯ ಕಳ್ಕೊಂಡಿರೋ ನಿಮ್ ಗೆಳೆಯನ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ನನ್ನ ಗೆಳೆಯ ಕುಮಾರನ ಸಂದರ್ಶನದ ಪೂರ್ತಿ ವಿಡಿಯೋಗಾಗಿ Degreholder2021 YouTube ಚಾನಲ್ಗೆ ಒಮ್ಮೆ ಭೇಟಿ ನೀಡಿ. ನಿಮ್ಗೆ ಜೀವಕ್ ಜೀವ ಕೊಡೋ ಸ್ನೇಹಿತನ ಹೆಸರನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಮುಂದಿನ ಶನಿವಾರ ಮತ್ತೊಬ್ಬ ಗೆಳೆಯನ ವಿಶೇಷ ಸಂದರ್ಶನದೊಂದಿಗೆ ನಿಮ್ ಮುಂದೆ ಬರ್ತೀನಿ. ದಯವಿಟ್ಟು ನನಗಾಗಿ ಕಾಯ್ತಾ ಇರಿ. ನಾನ್ ನಿಮ್ಮ ಮನೆ ಮಗ.